ಟಿವಿಲಿ ನಮ್ನೆಲ್ಲ ತೋರಿಸ್ತಾ ಇದ್ ನೋಡಿದ್ರೆ ಅವನ್ ಬೇಲು, ಇವನ್ ಜೈಲು, ಇವನ್ ದುಡ್ಡು, ಇವನ್ ಕಾಸು ನೋಡಿದ್ರೆ ನಮ್ನ ಕಳ್ಳ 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 ಅಂತ ಕರೀತಾ ಇದ್ದಾರೆ.
ಇಲ್ಲ ಮತ್ತೆ ರಾಜ ನನ್ ರಾಜ ಅಂತ ಬಿಸ್ಕೆಟ್ ಹಾಕ್ಬಿಟ್ಟು ತಲೆ ಸವರ್ಬೇಕನ್ನೋ ಇವ್ರಿಗೆಲ್ಲ. ಕಳ್ಳ-ಕಳ್ಳ ಅಂದ್ರೆ ಇನ್ನೇನ್ ಹೇಳಕ್ಕಾಗತ್ತೆ? ಟ್ಯಾಕ್ಸ್ ಪೇಯರ್ಸ್ ಮನಿನಲ್ಲಿ ಸಂಬಳ ತಗೊಂಬಿಟ್ಟು ನೀವು ಅಲ್ಲಿ ಹೋಗಿ ಸಮಯ ವ್ಯರ್ಥ ಮಾಡ್ತಾ ಇದ್ರೆ, ಅಥವಾ ನೀವು ರೆಸಾರ್ಟ್ ರಾಜಕಾರಣ ಮಾಡ್ಕೊಂಡು ನಮ್ದೆಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ, ಅಸೆಂಬ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಬಜೆಟ್ ಬಗ್ಗೆ ಏನು ಡಿಸ್ಕಸ್ ಮಾಡದೆ, ನಮ್ ಬಗ್ಗೆ ನಮ್ ನಮ್ ಪ್ರೋಗ್ರೆಸ್ ಬಗ್ಗೆ ನಿಮ್ಗೆ ಏನು ಯೋಚನೆನೇ ಇಲ್ಲ ಅಂದ್ರೆ ಕಳ್ಳ-ಕಳ್ಳ ಅಲ್ಲದೆ ಇನ್ನೇನ್ ಅನ್ಬೇಕು ನಿಮ್ಗೆ? ಡುಬಾಕ್ ನನ್ ಮಕ್ಳು ಅಂತ ಬೈಬೇಕು ಜನ ಅಷ್ಟೇ. ಸುಮ್ನೆ ನಾವು ಮನೇಲಿ ಕುತ್ಕೊಂಡ್ ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಹ್ಮ್ ಏನೋ ಬೊಗಳ್ತವೆ, ಕಿವಿ ಎಲ್ಲ ಕೆಟ್ಟೋಗ್ಬಿಡ್ಬೇಕು. ಓಟ್ ಹಾಕಿಸ್ಕೊಂಡ್ಬಿಟ್ಟು ನಮ್ಮ ಕೈನಲ್ಲಿ ಅಲ್ಲಿ ಹೋಗ್ಬಿಟ್ಟು ಬಜೆಟ್ ಬಗ್ಗೆ ಮಾತಾಡಿ ಅಂತ ಕಳ್ಸಿದ್ರೆ ಇವ್ರಿಗೆ ಬಜೆಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಇವ್ರ ಪರ್ಸನಲ್ ಫೋನ್ ಕಾನ್ವರ್ಸೇಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮತ್ತೆ ಎಮ್ ಎಲ್ ಎ ಹಾರ್ಸ್ ಟ್ರೇಡಿಂಗ್ಗಳ ಬಗ್ಗೆ ಮಾತಾಡ್ಕೊಂಡು ಸದನದ ಟೈಮ್ ಎಲ್ಲ ವೇಸ್ಟ್ ಮಾಡ್ಕೊಂಡು ಜನಕ್ಕೆ ಏನು ಉಪಯೋಗ ಇಲ್ಲ ಇವ್ರನ್ನಲ್ಲಿ ಹಾಕಿರೋದು. ಸುಮ್ಮನೆ ಬೀದಿ ನಾಯಿಗಳನ್ನೆಲ್ಲ ಸೇರ್ಸ್ಕೊಂಡು ಒಂದ್ ಕಡೆ ಗುಡ್ಡೆ ಹಾಕ್ದಂಗಿದೆ ಇದು. ಈ ವಿಡಿಯೋನಲ್ಲಿ ನಾನು ನಮ್ಮ ಎಮ್ ಎಲ್ ಎಗಳು ಎಷ್ಟು ಸಂಬಳ ತಗೊಂತಾರೆ ಅಂತ ನಾನು ಸ್ವಲ್ಪ ತೋರಿಸ್ತೀನಿ. ಹಂಗೆ ಏನೇನಂತ ಬೊಗಳ್ತಾ ಇದ್ರು ಅಂತಾನು ಸ್ವಲ್ಪ ತೋರ್ಸಕ್ ಪ್ರಯತ್ನ ಪಡ್ತೀನಿ.
ನಾವು ಆಫೀಸರ್ ಆಗ್ತೀವಿ, ಪೊಲೀಸ್ ಆಫೀಸರ್ ಆಗ್ತೀವಿ, ಅಧಿಕಾರಿಗಳಾಗಿ ಯಾರ ಬಾಯಿನಲ್ಲಾದ್ರೂ ಒಂದ್ಸರಿ ನಾನು ರಾಜಕಾರಣಿ ಆಗ್ತೀವಿ ಅಂತ ಬಂದು ಬಂದ ಬರ್ತದ ಸರ್?
ಆಯ್ತು, ಸುಮ್ಮನೆ ಉಪಾಧ್ಯಕ್ಷ.
We are running low on credibility.
ಎಲ್ಲ
We are running both you and me are running low on credibility.
ಸ್ವಾಮಿ, ನೀವೆಲ್ಲ.
ಸುಮ್ಮನೆ ಇದನ್ನ
ಒಪ್ತೀರಾ?
ಈ ಪ್ರಿಯಾಂಕಾ ಅವ್ರು ಹೇಳಿದ್ದು ಕರೆಕ್ಟೇನೆ. ನೀವುಗಳು ಒಳ್ಳೆ ಹುಚ್ಚಿಡ್ದಿರೋ ಬೀದಿ ನಾಯಿಗಳ ತರ ಗಂಟ್ಲು ಹರ್ಕೊಂಡು ನಮಗೆ ಕೆಲ್ಸಕ್ಕೆ ಬರ್ದಿರೋ ವಿಷಯಗಳನ್ನ ಇಟ್ಕೊಂಡು ಅಸೆಂಬ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಅಬ್ಬೆ ಬಾರಿಗಳ ತರ ಎಗರಾಡ್ಕೊಂಡಿದ್ರೆ ಯಾವ ನನ್ನ ಮಗನಿಗೆ ತಾನೇ ರಾಜಕಾರಣಿಗಳ ಮೇಲೆ ಮರ್ಯಾದೆ ಬರುತ್ತೆ? ನೀವೇ ಹೇಳಿ. ಇಷ್ಟೊಂದೆಲ್ಲ ಕಿರ್ಚಾಡ್ಕೊಂಡು ಯಾರ್ ಕೆಲಸ ಮಾಡ್ತಾರ ಗುರು? ಸುಮ್ನೆ ಮೈಕ್ ಹಾಕೊಂಡು ಯೂಟ್ಯೂಬ್ ವಿಡಿಯೋ ಮಾಡೋದೇ ವಾಸಿ ಅಂತ. ಸಂಬಳ ಬಂದಿದೆ ಇಪ್ಪತ್ತೈದು ಸಾವಿರ. ಅದ್ರ ಮೇಲೆ allowances, telephone charges, constituency allowances, postal charges, salary of personal assistant and room boy, ಇದೆಲ್ಲ ಸೇರಿ ಹತ್ತತ್ರ ಒಂದು ಲಕ್ಷ ಬರುತ್ತೆ ಒಂದು ತಿಂಗಳಿಗೆ. ಆಮೇಲೆ ಕಾನ್ಸ್ಟಿಟ್ಯೂಯೆನ್ಸಿ ಟ್ರಾವೆಲಿಂಗ್ ಅಲೋವೆನ್ಸಸ್ ನಲ್ವತ್ತು ಸಾವಿರ ಬರುತ್ತೆ ಒಂದು ತಿಂಗಳಿಗೆ. ಆಮೇಲೆ daily allowances for attending meetings ಎರಡು ಸಾವಿರ ಪರ್ ಡೇ. ಆಮೇಲೆ ಎರಡೂವರೆ ಸಾವಿರ per day outside the state. ಅಂದ್ರೆ ಸರ್ಕಾರ ಇವ್ರಿಗೆ ಎರಡು ಸಾವಿರ ಕೊಡ್ತಾ ಇದೆ ಮೀಟ್ ಮಾಡಕ್ಕೆ ವಿತ್ ಇನ್ the state. ಇಲ್ಲಿ ಮೀಟ್ ಮಾಡಕ್ಕಂತ ಬಂದ್ಬಿಟ್ಟು ಇವರು ನಾಯಿಗಳ ತರ ಬೊಗಳ್ಕೊಂಡು ಏನು ಕೆಲಸ ಮಾಡ್ತಾ ಇಲ್ಲ, ಸುಮ್ಮನೆ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ ನಮ್ಮ ಟ್ಯಾಕ್ಸ್ ಪೇಯರ್ಸ್ ಮನಿನಲ್ಲಿ. ಇನ್ ಮಿಕ್ಕಿದೆಲ್ಲ telephone facilities, medical facilities, root ಕೆನಾಲ್ಗೆ, dentistry ಪರ್ಪಸ್ಗೆ ಅದ್ ಅದೆಲ್ಲ ಇರಲಿ, ಅದೆಲ್ಲ ನಂಗೆ ಏನು ಬೇಜಾರಿಲ್ಲ. ಇನ್ನೂ ಎಷ್ಟು ಬೇಕೋ ತಗೊಳ್ಳಿ, ಇನ್ನೂ ಬೇಕಾದ್ರೆ ಸಂಬಳ ಜಾಸ್ತಿ ಮಾಡ್ಕೊಳ್ಳಿ. ಇವರು ಹೆಸ್ರಿಗೆ ಇವರು ಸುಮ್ಮನೆ ದುಡ್ಡು ತಗೊಂಡು ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡ್ತಾರಲ್ಲ, ನಂಗೆ ಅದು ಬೇಜಾರು. ಇನ್ನೂ ಬೇಕಾದ್ರೆ ಸಂಬಳ ತಗೊಂಡು ನಂಗೆ ಏನು ಬೇಜಾರಿಲ್ಲ ಇನ್ನೂ ಸಂಬಳ ತಗೊಂಡ್ರೆ, ಯಾಕಂದ್ರೆ ಇದು ಸ್ವಲ್ಪ ಕಮ್ಮಿನೇ ಅಂತ ಅನಿಸ್ತಾ ಇದೆ ನಂಗೆ ಆಕ್ಚುಲ್ ಆಗಿ ನೋಡಿದ್ರೆ. ಆದ್ರೆ ಇವ್ರು ಮಾಡೋ ಕೆಲ್ಸಕ್ಕೆ ಇದು ಜಾಸ್ತಿನೇ ಸಂಬಳ ಅಂತಾನೆ ಅನ್ಸುತ್ತೆ ಇನ್ನೊಂಥರ ನೋಡಿದ್ರೆ. ಆಮೇಲೆ transit by air and railway allowances ಎರಡು ಲಕ್ಷ ಹತ್ತತ್ರ ಬರುತ್ತೆ ಪ್ರತಿ ವರ್ಷಕ್ಕೆ. ಆಮೇಲೆ ಮೋಟರ್ ಕಾರ್ ತೊಗೊಳಕ್ಕೆ, ಮೋಟರ್ ಸೈಕಲ್ ತೊಗೊಳಕ್ಕೆ ಅಲೋವೆನ್ಸಸ್ ಇದೆ, ಹದಿನೈದು ಲಕ್ಷ ವರ್ಗೂ ಅಲೋವೆನ್ಸ್ ಇದೆ ಕಾರ್ನ ಪರ್ಚೇಸ್ ಮಾಡೋಕ್ಕೆ. ಬರೀ ಸೆವೆನ್ ಪರ್ಸೆಂಟ್ ಪರ್ ಆನಮ್ ಇಂಟ್ರೆಸ್ಟ್ನಲ್ಲಿ ತೊಗೊಬೋದು. ಆಮೇಲೆ ಇವ್ರು ಉಳ್ಕೊಳಕ್ಕೆ ಎಲ್ ಎಚ್ ನಲ್ಲಿ ಇವ್ರಿಗೆ single room, double room, family flats ಎಲ್ಲ ಇದೆ. ಬರೀ ಸಾವಿರ ಅಷ್ಟೇ ಒಂದು ತಿಂಗಳಿಗೆ ಫ್ಯಾಮಿಲಿ ಫ್ಲಾಟ್ಗೆ. ಇಷ್ಟೆಲ್ಲ ಫೆಸಿಲಿಟೀಸ್ ಕೊಡೋದ್ರಲ್ಲೂ ಒಂದು ಅರ್ಥ ಇದೆ, ಯಾಕೆಂದ್ರೆ ಅವ್ರು ನಮ್ಮನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಟೈಮನ್ನೆಲ್ಲ ವೇಸ್ಟ್ ಮಾಡ್ತಾ ಇದ್ದಾರೆ, ಅಸೆಂಬ್ಲಿ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ಬಜೆಟ್ ಬಗ್ಗೆ ಏನೂ ಡಿಸ್ಕಸ್ ಮಾಡಿಲ್ಲ ಈ ಸತಿ.
ಈ ಸರ್ಕಾರದ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ.
ಮಹಾರಾಷ್ಟ್ರ ಸರ್ಕಾರದವರು ನಮ್ಮ
ಹಾ, ಮತ್ತಿನ್ಯಾವ ಸರ್ಕಾರ ತರ್ತೀರಿ?
ಅಯ್ಯ ಅಯ್ಯ ಅಯ್ಯ, ಮೂರಿಡೀ ಜೇಡಿ ಮಣ್ಣನ್ನು ತಗೊಂಡು ಇವ್ರ ಬಾಯಿಗೆ ಸುರಿದು ಒನ್ಕೆ ತಗೊಂಡು ಗಂಟ್ಲು ತುರುಕು ಬಿಡ್ಬೇಕು ಮುಂಡೆವೋ. ಅದೇನ್ ನಮ್ ಕಷ್ಟ ಪರಿಹಾರ ಮಾಡ್ಕೊಳ ಬದಲು ಅಲ್ಲಿ ಕೈಯ ಕೈಯ ಅಂತ ಕೂಗಾಡ್ತವೆ ಪ್ರಾರಬ್ಧ ಅಡುಬ್ಜಗಳು. ಅಪ್ಪ ಬೊಗಳ್ತವೆ, ಕಿವಿ ಎಲ್ಲ ಕೆಟ್ಟೋಗ್ಬಿಡ್ಬೇಕು. ಓಟ್ ಹಾಕಿಸ್ಕೊಂಬಿಟ್ಟು ನಮ್ಮ ಕೈನಲ್ಲಿ ಅಲ್ಲಿ ಹೋಗ್ಬಿಟ್ಟು ಬಜೆಟ್ ಬಗ್ಗೆ ಮಾತಾಡಿ ಅಂತ ಕಳ್ಸಿದ್ರೆ ಇವ್ರಿಗೆ ಬಜೆಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಇವ್ರ ಪರ್ಸನಲ್ ಫೋನ್ ಕಾನ್ವರ್ಸೇಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮತ್ತೆ ಎಮ್ ಎಲ್ ಎ ಹಾರ್ಸ್ ಟ್ರೇಡಿಂಗ್ಗಳ ಬಗ್ಗೆ ಮಾತಾಡ್ಕೊಂಡು ಸದನದ ಟೈಮ್ ಎಲ್ಲ ವೇಸ್ಟ್ ಮಾಡ್ಕೊಂಡು ಜನಕ್ಕೆ ಏನು ಉಪಯೋಗ ಇಲ್ಲ ಇವ್ರನ್ನಲ್ಲಿ ಹಾಕಿರೋದು. ಸುಮ್ಮನೆ ಬೀದಿ ನಾಯಿಗಳನ್ನೆಲ್ಲ ಸೇರ್ಸ್ಕೊಂಡು ಒಂದ್ ಕಡೆ ಗುಡ್ಡೆ ಹಾಕ್ದಂಗಿದೆ ಇದು. ಈ ವಿಡಿಯೋನಲ್ಲಿ ನಾನು ನಮ್ಮ ಎಮ್ ಎಲ್ ಎಗಳು ಎಷ್ಟು ಸಂಬಳ ತಗೊಂತಾರೆ ಅಂತ ನಾನು ಸ್ವಲ್ಪ ತೋರಿಸ್ತೀನಿ, ಹಂಗೆ ಏನೇನಂತ ಬೊಗಳ್ತಾ ಇದ್ರು ಅಂತಾನು ಸ್ವಲ್ಪ ತೋರ್ಸಕ್ ಪ್ರಯತ್ನ ಪಡ್ತೀನಿ.
ನಾವು ಆಫೀಸರ್ ಆಗ್ತೀವಿ, ಪೊಲೀಸ್ ಆಫೀಸರ್ ಆಗ್ತೀವಿ, ಅಧಿಕಾರಿಗಳಾಗಿ ಯಾರ ಬಾಯಿನಲ್ಲಾದ್ರೂ ಒಂದ್ಸರಿ ನಾನು ರಾಜಕಾರಣಿ ಆಗ್ತೀವಿ ಅಂತ ಬಂದು ಬಂದು ಬರ್ತದ ಸರ್?
ಆಯ್ತು, ಸುಮ್ಮನೆ ಉಪಾಧ್ಯಕ್ಷ ಎಲ್ಲ
We are running low on credibility. We are running both you and me are running low on credibility.
ಸನ್ಮಾನ್ಯ ಉಪಾಧ್ಯಕ್ಷ ಸುಮ್ಮನೆ ಇದನ್ನ
ಒಪ್ತೀರಾ?
ಈ ಪ್ರಿಯಾಂಕಾ ಅವ್ರು ಹೇಳಿದ್ದು ಕರೆಕ್ಟೇನೆ. ನೀವುಗಳು ಒಳ್ಳೆ ಹುಚ್ಚಿಡ್ದಿರೋ ಬೀದಿ ನಾಯಿಗಳ ತರ ಗಂಟ್ಲು ಹರ್ಕೊಂಡು ನಮಗೆ ಕೆಲ್ಸಕ್ಕೆ ಬರ್ದಿರೋ ವಿಷಯಗಳನ್ನ ಇಟ್ಕೊಂಡು ಅಸೆಂಬ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಅಬ್ಬೆ ಬಾರಿಗಳ ತರ ಎಗರಾಡ್ಕೊಂಡಿದ್ರೆ ಯಾವ ನನ್ನ ಮಗನಿಗೆ ತಾನೇ ರಾಜಕಾರಣಿಗಳ ಮೇಲೆ ಮರ್ಯಾದೆ ಬರುತ್ತೆ ನೀವೇ ಹೇಳಿ. ಇಷ್ಟೊಂದೆಲ್ಲ ಕಿರ್ಚಾಡ್ಕೊಂಡು ಯಾರ್ ಕೆಲಸ ಮಾಡ್ತಾರ ಗುರು? ಸುಮ್ನೆ ಮೈಕ್ ಹಾಕೊಂಡು ಯೂಟ್ಯೂಬ್ ವಿಡಿಯೋ ಮಾಡೋದೇ ವಾಸಿ ಅನ್ಸ್ಬಿಡುತ್ತೆ.
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ನೀವು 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 ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ನೀನ್ ಕೂತ್ಕೋ ನೀನ್ ಕೂತ್ಕೋ, ಅವ್ರು ಕೂತ್ಕೋ ನೀನ್ ಕೂತ್ಕೋ, ಏನ್ ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದೀರಾ ನೀವು ಅಥವಾ ಅತಿಥಿ ಸತ್ಕಾರ ಕೊಡ್ತಾ ಇದ್ದೀರಾ? ಯಾರು ಮನೆಗೆ ಬಂದವ್ರು ಯಾರು ಹೇಳ್ತಿರಲ್ವಾ ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ ಮೊದಲು, ನೀವು ಕೂತ್ಕೊಳ್ಳಿ ಮೊದಲು ಅಂತ. ಒಳ್ಳೆ ಏನು ಆಟ ಆಡ್ತಾವ್ರು ಚಿಕ್ಕ ಮಕ್ಳು ತರ, ಏನ್ ಕೂತ್ಕೊಳೋದು ಕಿತ್ಕೊಳೋದೆಲ್ಲ ನಿಮ್ ಪಿಂಡ. ಬಜೆಟ್ ವಿಷಯಗಳ ಬಗ್ಗೆ ಮಾತಾಡಿ ಚರ್ಚೆ ಮಾಡಿ ಅಂತ ನಿಮ್ಮನ್ನ ಅಲ್ಲಿ ಕೂಡ್ಸಿದ್ರೆ ಕೋಡಂಗಿಗಳ ತರ ಆಡ್ತವೆ, ಸೋಗ್ಲಾಡ್ತನ ತೋರಿಸ್ತವೆ ಯಾವಾಗ್ಲೂ.
ಇರೋ ಮರ್ಯಾದೆ ಎಲ್ಲ ಹಾಳಾಗ್ಬಿಡ್ತಾ ಇದೆ. ಸೊ ನಾವ್ ಯಾರು ಕೂಡ ತಲೆ ಎತ್ಕೊಂಡು ಹೋಗಕ್ ಆಗ್ತಾ ಇಲ್ಲ. ಅದಕ್ಕೆ ರಕ್ಷಣೆ ಮಾಡುವವರಿಗೆ ಯಾರು?
ಓಹೋ, ಮರ್ಯಾದೆ ಬೇರೆ ಆಯ್ತಾ ಕಣಣ್ಣ ನಿಮ್ಗೆಲ್ಲ? ಯಾವ ಸೀಮೆ ಮರ್ಯಾದೆ ಕಣಣ್ಣ? ಮಾಡ್ಬೇಕಾಗಿರೋ ಕೆಲಸ ಕಾರ್ಯ ಬಿಟ್ಟು ಬರೀ ರೆಸಾರ್ಟ್ ಸುತ್ಕೊಂಡು ಎಮ್ ಎಲ್ ಎ ಟ್ರೇಡಿಂಗ್ ಸ್ಕೆಚ್ಗಳು ಹಾಕೊಂಡು ಮೂರೊತ್ತು ಮೂರು ಬಿಟ್ಟು ಅಮಾಸಾಳ್ ಥರ ಆಡ್ಕೊಂಡು ಥೂ ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ, ಜನಕ್ಕೆ ದ್ರೋಹ ಬಗೀತಾ ಇರೋದಕ್ಕೆ, ಅಸೆಂಬ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇರೋದಕ್ಕೆ.
ಸತ್ಯ ಸತ್ಯತೆ ಅಸತ್ಯತೆ ಈ ರಾಜ್ಯದ ಜನರಿಗೆ, ಈ ದೇಶದ ಜನರಿಗೆ ಗೊತ್ತಾಗಬೇಕಾಗ್ತದೆ.
ಹೌದು, ಗೊತ್ತಾಗ್ಬೇಕು ಬಿಡೋಣ ನಾವು. ಅದಕ್ಕೆ ನಿಮ್ ಸ್ಯಾಲ್ರಿ ಹುಡ್ಕಿಟ್ಟಿದ್ದೀನಿ, ಏನ್ ಕಿತ್ ದಬಾಕ್ತಾ ಇದ್ದೀರಾ ಅಂತ ಅರ್ಥ ಮಾಡ್ಕೊಬೇಕು ಇವಾಗ ನಾವು. ಎಮ್ ಎಲ್ ಎಗಳ ಸಂಬಳ ಬಂದಿದೆ ಇಪ್ಪತ್ತೈದು ಸಾವಿರ, ಅದ್ರ ಮೇಲೆ allowances, telephone charges, constituency allowances, postal charges, salary of personal assistant and room boy, ಇದೆಲ್ಲ ಸೇರಿ ಹತ್ತತ್ರ ಒಂದು ಲಕ್ಷ ಬರುತ್ತೆ ಒಂದು ತಿಂಗಳಿಗೆ. ಆಮೇಲೆ ಕಾನ್ಸ್ಟಿಟ್ಯೂಯೆನ್ಸಿ ಟ್ರಾವೆಲಿಂಗ್ ಅಲೋವೆನ್ಸಸ್ ನಲ್ವತ್ತು ಸಾವಿರ ಬರುತ್ತೆ ಒಂದು ತಿಂಗಳಿಗೆ. ಆಮೇಲೆ daily allowances for attending meetings ಎರಡು ಸಾವಿರ ಪರ್ ಡೇ ಆಮೇಲೆ ಎರಡೂವರೆ ಸಾವಿರ per day outside the state. ಅಂದ್ರೆ ಸರ್ಕಾರ ಇವ್ರಿಗೆ ಎರಡ್ ಸಾವಿರ ಕೊಡ್ತಾ ಇದೆ ಮೀಟ್ ಮಾಡಕ್ಕೆ ವಿತ್ ಇನ್ the state. ಇಲ್ಲಿ ಮೀಟ್ ಮಾಡಕ್ಕಂತ ಬಂದ್ಬಿಟ್ಟು ಇವರು ನಾಯಿಗಳ ತರ ಬೊಗಳ್ಕೊಂಡು ಏನು ಕೆಲಸ ಮಾಡ್ತಾ ಇಲ್ಲ, ಸುಮ್ಮನೆ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ ನಮ್ ಟ್ಯಾಕ್ಸ್ ಪೇಯರ್ಸ್ ಮನಿನಲ್ಲಿ. ಇನ್ ಮಿಕ್ಕಿದೆಲ್ಲ telephone facilities, medical facilities, root ಕೆನಾಲ್ಗೆ, dentistry ಪರ್ಪಸ್ಗೆ, ಅದ್ ಅದೆಲ್ಲ ಇರಲಿ, ಅದೆಲ್ಲ ನಂಗೆ ಏನು ಬೇಜಾರಿಲ್ಲ. ಇನ್ನೂ ಎಷ್ಟು ಬೇಕೋ ತಗೊಳ್ಳಿ, ಇನ್ನೂ ಬೇಕಾದ್ರೆ ಸಂಬಳ ಜಾಸ್ತಿ ಮಾಡ್ಕೊಳ್ಳಿ. ಇವರು ಹೆಸ್ರಿಗೆ ಇವರು ಸುಮ್ಮನೆ ದುಡ್ಡು ತಗೊಂಡು ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡ್ತಾರಲ್ಲ, ನಂಗೆ ಅದು ಬೇಜಾರು. ಇನ್ನೂ ಬೇಕಾದ್ರೆ ಸಂಬಳ ತಗೊಂಡು ನಂಗೆ ಏನು ಬೇಜಾರಿಲ್ಲ ಇನ್ನೂ ಸಂಬಳ ತಗೊಂಡ್ರೆ, ಯಾಕಂದ್ರೆ ಇದು ಸ್ವಲ್ಪ ಕಮ್ಮಿನೇ ಅಂತ ಅನಿಸ್ತಾ ಇದೆ ನಂಗೆ ಆಕ್ಚುಲ್ ಆಗಿ ನೋಡಿದ್ರೆ. ಆದ್ರೆ ಇವ್ರು ಮಾಡೋ ಕೆಲ್ಸಕ್ಕೆ ಇದು ಜಾಸ್ತಿನೇ ಸಂಬಳ ಅಂತಾನೆ ಅನ್ಸುತ್ತೆ ಇನ್ನೊಂಥರ ನೋಡಿದ್ರೆ. ಆಮೇಲೆ transit by air and railway allowances ಎರಡು ಲಕ್ಷ ಹತ್ತತ್ರ ಬರುತ್ತೆ ಪ್ರತಿ ವರ್ಷಕ್ಕೆ. ಆಮೇಲೆ ಮೋಟರ್ ಕಾರ್ ತೊಗೊಳಕ್ಕೆ, ಮೋಟರ್ ಸೈಕಲ್ ತೊಗೊಳಕ್ಕೆ ಅಲೋವೆನ್ಸಸ್ ಇದೆ, ಹದಿನೈದು ಲಕ್ಷವರೆಗೂ ಅಲೋವೆನ್ಸ್ ಇದೆ ಕಾರ್ನ ಪರ್ಚೇಸ್ ಮಾಡೋಕ್ಕೆ. ಬರೀ ಸೆವೆನ್ ಪರ್ಸೆಂಟ್ ಪರ್ ಆನಮ್ ಇಂಟ್ರೆಸ್ಟ್ನಲ್ಲಿ ತೊಗೊಬೋದು. ಆಮೇಲೆ ಇವ್ರು ಉಳ್ಕೊಳಕ್ಕೆ ಎಲ್ ಎಚ್ ನಲ್ಲಿ ಇವ್ರಿಗೆ single room, double room, family flats ಎಲ್ಲ ಇದೆ. ಬರೀ ಸಾವಿರ ಅಷ್ಟೇ ಒಂದು ತಿಂಗಳಿಗೆ ಫ್ಯಾಮಿಲಿ ಫ್ಲಾಟ್ಗೆ. ಇಷ್ಟೆಲ್ಲ ಫೆಸಿಲಿಟೀಸ್ ಕೊಡೋದ್ರಲ್ಲೂ ಒಂದು ಅರ್ಥ ಇದೆ, ಯಾಕೆಂದ್ರೆ ಅವ್ರು ನಮ್ಮನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಟೈಮನ್ನೆಲ್ಲ ವೇಸ್ಟ್ ಮಾಡ್ತಾ ಇದ್ದಾರೆ, ಅಸೆಂಬ್ಲಿ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ಬಜೆಟ್ ಬಗ್ಗೆ ಏನೂ ಡಿಸ್ಕಸ್ ಮಾಡಿಲ್ಲ ಈ ಸತಿ, ತುಂಬಾನೇ ಬೇಜಾರಾಗತ್ತೆ. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು ಎಕ್ಸ್ಕ್ಲೂಸಿವ್ ಆಗಿ. ಇವ್ರ ನಾಚಿಕೆ, ಮಾನ, ಮರ್ಯಾದೆ ಇನ್ಮೇಲಾರು ಏನಾರು ಸ್ವಲ್ಪನಾರು ಬರ್ಲಪ್ಪ ಅಂತ ಬೇಡ್ಕೊಬೇಕಷ್ಟೇ ನಾವು.
ಟಿವಿಲಿ ನಮ್ನೆಲ್ಲ ತೋರಿಸ್ತಾ ಇದ್ ನೋಡಿದ್ರೆ ಅವನ್ ಬೇಲು, ಇವನ್ ಜೈಲು, ಇವನ್ ದುಡ್ಡು, ಇವನ್ ಕಾಸು ನೋಡಿದ್ರೆ ನಮ್ನ ಕಳ್ಳ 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 ಅಂತ ಕರೀತಾ ಇದ್ದಾರೆ.
ಇಲ್ಲ ಮತ್ತೆ ರಾಜ ನನ್ ರಾಜ ಅಂತ ಬಿಸ್ಕೆಟ್ ಹಾಕ್ಬಿಟ್ಟು ತಲೆ ಸವರ್ಬೇಕನ್ನೋ ಇವ್ರಿಗೆಲ್ಲ. ಕಳ್ಳ-ಕಳ್ಳ ಅಂದ್ರೆ ಇನ್ನೇನ್ ಹೇಳಕ್ಕಾಗತ್ತೆ? ಟ್ಯಾಕ್ಸ್ ಪೇಯರ್ಸ್ ಮನಿನಲ್ಲಿ ಸಂಬಳ ತಗೊಂಬಿಟ್ಟು ನೀವು ಅಲ್ಲಿ ಹೋಗಿ ಸಮಯ ವ್ಯರ್ಥ ಮಾಡ್ತಾ ಇದ್ರೆ, ಅಥವಾ ನೀವು ರೆಸಾರ್ಟ್ ರಾಜಕಾರಣ ಮಾಡ್ಕೊಂಡು ನಮ್ದೆಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ, ಅಸೆಂಬ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಬಜೆಟ್ ಬಗ್ಗೆ ಏನು ಡಿಸ್ಕಸ್ ಮಾಡದೆ, ನಮ್ ಬಗ್ಗೆ ನಮ್ ನಮ್ ಪ್ರೋಗ್ರೆಸ್ ಬಗ್ಗೆ ನಿಮ್ಗೆ ಏನು ಯೋಚನೆನೇ ಇಲ್ಲ ಅಂದ್ರೆ ಕಳ್ಳ-ಕಳ್ಳ ಅಲ್ಲದೆ ಇನ್ನೇನ್ ಅನ್ಬೇಕು ನಿಮ್ಗೆ? ಡುಬಾಕ್ ನನ್ ಮಕ್ಳು ಅಂತ ಬೈಬೇಕು ಜನ ಅಷ್ಟೇ. ಸುಮ್ನೆ ನಾವು ಮನೇಲಿ ಕುತ್ಕೊಂಡ್ ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಹ್ಮ್ ಏನೋ ನನಗೆ ಗೊತ್ತಿಲ್ಲ, ಪ್ರಯೋಜನ ಆದ್ರೂ ಆಗ್ಬೋದೇನೋಪ್ಪ, ಏನೋ ವಿಡಿಯೋ ಮಾಡ್ಬೇಕು ಅಂತ ಮಾಡಿದ್ದೀನಿ. ಕೆಳಗಡೆ ಅದರ ಲಿಂಕಲ್ಲಿ ನಾನು ರಮೇಶ್ ಕುಮಾರ್ ಅವ್ರದ್ದು, ಸ್ಪೀಕರ್ ಅವರು, ಅವ್ರದ್ದು ಇಮೇಲ್ I D ಹಾಕಿದ್ದೀನಿ. ನೀವು ದಯವಿಟ್ಟು ಒಂದು ಇಮೇಲ್ ಬರೀರಿ ಅವ್ರಿಗೆ, ಇನ್ನೇನು ಮಾಡೋದು ಬೇಡ, ಏನು ಉಗಿಬೇಕಷ್ಟೇ ನೀವು. ಏನ್ ನೀವೇನು ಕೆಲಸ ಮಾಡಿಲ್ಲ ಬಜೆಟ್ ಟೈಮಲ್ಲಿ, ನಮ್ ವೇಸ್ಟ್ ಮಾಡಿದ್ದೀರಾ ನಮ್ಮ ಟೈಮೆಲ್ಲ, ನಮ್ಮ ರಿಸೋರ್ಸ್ ವೇಸ್ಟ್ ಮಾಡಿದ್ದೀರಾ. ನಮ್ಮಿಂದ ನೀವು ಆಯ್ಕೆ ಆಗ್ಬಿಟ್ಟು ನೀವು ಅಲ್ಲೇನು ಮಾಡಲ್ಲ, ನಿಮ್ದೆಲ್ಲ ನಿಮ್ಮ ಫೋನ್ ಕಾನ್ವರ್ಸೇಷನ್ಸ್ ಬಗ್ಗೆ, ನಿಮ್ಮ ಎಮ್ ಎಮ್ ಎಲ್ ಎ ಟ್ರೇಡಿಂಗ್ಗಳ ಬಗ್ಗೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ದೀರಾ ಅಂತ ಒಂದು ಎರಡು ಮೂರು ಲೈನ್ ನೀವು ಎಮ್ ನೀವು ರಮೇಶ್ ಕುಮಾರ್ ಅವ್ರಿಗೆ ಇಮೇಲ್ ಬರೆದ್ರೆ ಅಷ್ಟೇ ಸಾಕು.
But the message has gone to the people. In the eye of the people, the suspicion remains.